ಅಲ್ಲದೇನೆ ಬಿಲ್ ಕೇಳಿದ್ರೆ ಸಬೂಬನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಕ್ಯಾಬ್ ಚಾಲಕರ ಬಳಿ ಈ ಏಜೆಂಟ್ಗಳು ಅಂತ ಹೇಳಿ ಒಂದು ಆಡಿಯೋ ಇದೆ, ಅದನ್ನ ಕೇಳ್ತಾ ಹೋಗೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಅಣ್ಣ, ಪ್ಯಾನಿಕ್ ಬಟನ್ ಅದು ಜಿ ಪಿ ಎಸ್ ಹಾಕ್ಬೇಕಿತ್ರ ಅಣ್ಣ ನಮ್ ಗಾಡಿಗೆ.
ಯಾವ ಗಾಡಿ ರೀ ಅಣ್ಣ?
ಕ್ಸೈಲೋ.
ಝೈಲೋ ರೀ?
ಹಾ.
ಹ್ಮ್ ಎಷ್ಟು ವರ್ಷದ ಐತಿ ಸರ್?
ಅದು ಎರಡ್ ಸಾವಿರದ ಹನ್ನೊಂದ್ ಮಾಡಲ್ ರೀ ಅದು.
ಎರಡ್ ಸಾವಿರದ ಹನ್ನೊಂದು ಮಾಡಲ್, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಆಕೈತ್ರಿ ಅಣ್ಣ.
ಹನ್ನೆರಡು ಸಾವಿರದ ಮುನ್ನೂರ ಆಕೈತ್ರಿ?
ಹ್ಮ್.
ಅದು ಏನು ಆಟೋಕ್ ಅದೇನ್ ಲೆಟರ್ ಬರ್ತೈತನ್ರಿ ನಿಮ್ ಕಡೆ ಹತ್ರ?
ಹೌದ್ರಿ ಹೌದ್ರಿ.
ಅದು ಹೊರಗಡೆ ಈಗ ಹೊರಗಡೆ ಹಾಕ್ಸಿದ್ ನಡೆಯಂಗಿಲ್ಲ ಅಣ್ಣ ಅದ?
ಇಲ್ಲ ಸರ್.
ಹಾ ಹಾ.
ಇದು ಗೌರ್ಮೆಂಟ್ ಅಪ್ರೂವ್ಡ್ ಇರ್ತಾವ್ರಿ. ನಾವ್ ಇಲ್ಲಿಂದ ಫಿಟ್ಮೆಂಟ್ ಮಾಡಿ ಕಳಿಸ್ತೀವಿ ಸರ್.
ಹಾ ಹಾ ಹಾ
ಅಲ್ಲಿ ನಿಮ್ ಗಾಡಿ ಇನ್ಸ್ಪೆಕ್ಷನ್ ಮಾಡಿ ಅವ್ರ ತಮ್ಮ ಇದ್ರೊಳಗ I D ಒಳಗ ಅಪ್ರೂವಲ್ ಮಾಡ್ತಾರ್ರಿ ಅದನ್ನ.
ಹಾ ಹಾ. ಹಾ ಹಾ ಹಾ.
ಅಪ್ರೂವಲ್ ಆದ್ಮೇಲೆ ನಾನು ಸರ್ಟಿಫಿಕೇಟ್ ಜನರೇಟ್ ಆಕೈತಿ, ಆ ಸರ್ಟಿಫಿಕೇಟ್ ನಾನು ನಿಮ್ಗೆ ಕಳಿಸ್ತೇನೆ.
ಯಾ ಗಾಡಿ ಅದು ನಾವು ನಮ್ಮ ಮಾಲಕರ ಗಾಡಿ ಉಪಣ ಅದ. ಹಾ.
ಓರಿ.
ಈಗ ಆಯ್ತ್ ತಡಿಯೋಣ, ನಾವು ಡೀಲರ್ ಅಣ್ಣ, ಅದನ್ ಗಾಡಿ ಇದನ್ ಮಾಡೋರ್ ನಾವು.
ಹ್ಮ್.
ಈಗ ಹನ್ನೆರಡ್ ಸಾವಿರ ಏನ್ ಕಡಿಮೆ ಆಗುದಿಲ್ಲ ಅಣ್ಣ?
ಇಲ್ರಿ, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ರೀ.
ಹಾ.
ಹ್ಮ್.
ಆಯ್ತ ಅಣ್ಣ, ಈಗ ನಾವ ಏನ್ರ ತೊಗೊಂಬಂದ್ ಕೊಟ್ರ ಫಿಟ್ಟಿಂಗ್ ಮಾಡಿ ಕೊಡಂಗಿಲ್ಲ ಅಣ್ಣ?
ಸರಿ.
ಜಿ ಪಿ ಎಸ್ ಐತ್ ನನ್ ಕಡೆ ಈಗ ಆಲ್ರೆಡಿ.
ಇಲ್ಲ ರೀ, ಇಲ್ಲ ರೀ, ಅಲ್ಲಿ I D ಒಳಗೆ ಆಗ್ಬೇಕಲ್ರಿ ಅದ.
ಹಾ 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 ಹಾ.
ಹ್ಮ್ ಮತ್ತೆ ಅಂತಾವ್ ಸಿಗ್ತಾವ್ ಬಿಡ್ರಿ, ರಗಡ್ ಸಿಗ್ತಾವ.
ಹ್ಮ್.
ಮೂರ್ ಸಾವಿರ ರೂಪಾಯ್ದಾಗ, ಎರಡ್ ಸಾವಿರ ರೂಪಾಯ್ದಾಗ ಸಿಗ್ತಾವ. ಆದ್ರ ಅವ್ರ ಐಡಿಗೆ ಹೋಗ್ಬೇಕಲ್ಲ ಅದ.
ಹಾ.
ಹ್ಮ್ ಮತ್ರಿ.
ಹ್ಮ್ ಆಯ್ತ್ ತಡ್- ಅಣ್ಣ, ಎಲ್ಲಿ ಬರ್ತೈತ್ರಿ ಅಣ್ಣ ನಿಮ್ದು ಶಾಪ್?
ಇಲ್ಲಿ ಮಹೇಂದ್ರ ಸುತಾರ ಶೋರೂಮ್ ಬಾಜುನ ಒಂದ್ ಎಂ ಆರ್ ಎಫ್ ಟೈರ್ ಅಂಗಡಿ ಐತಲ್ರಿ.
ಹಾ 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 ಪ್ರೆಸಿಡೆಂಟ್ ಹೋಟೆಲ್ ಬಾಜು.
ಹ್ಮ್ ಅಲ್ಲೇ. ಹಾ ರೀ.
ಹಾ ರೀ, ಆ ಪೆಟ್ರೋಲ್ ಬಂಕ್ ಬಾಜು ಐತಲ್ರಿ.
ಹಾ, ಎಸ್ ಸರ್, ಅಲ್ಲೇ ರೀ.